ಈ ಮಣ್ಣದಿಲ್ಲ ಎಲ್ರು ಇಲ್ಲ ಆಡೋಣ ಬರ್ರಿ, ಉಸುರ್ನಾಗ ಆಟ ಆಡೋಣಂತ ಬರ್ರಿ. ಮನೆ ಕಟ್ಟುವುದು, ಗುಬ್ಬನ್ ಗೂಡ್ ಕಟ್ಟುದು ಆಟ ಆಡೋಣ ಬರ್ರಿ ಉಸುರು. ಹೌದು ಪಿಂಕಿ, ಚೆನ್ನಾಗಿರುತ್ತೆ. ಬರ್ರಿ, ನಾನಂತೂ ಆಟ ಆಡ್ತೀನಿ ಪಿಂಕಿ, ಇವ್ರು ಆಡ್ತಾರೆ ಇಲ್ಲ ಕೇಳು. ಗುಂಡಿ, ನೀನ್ ಆಟ ಆಡೋಲ್ವಾ? ಇಲ್ಲೇ ನಿಂತಿದ್ದೆಲ್ಲ ಒಬ್ಳೆ. ಇಲ್ಲಪ್ಪ, ಅದು ಅಜ್ಜಿ ನಿನ್ನೆ ಎಲ್ಲ ಬೈದಿದೆ ನನಗೆ, ನಾನು ಆಟ ಆಡಲ್ಲ. ಗುಂಡಿ, ಏನು ತಲೆ ಕೆಡಿಸ್ಕೊಡವ ಬಾ. ಅದು ಅಜ್ಜಿ ಬಂತಂದ್ರೆ ಅಷ್ಟು ಓಡ್ಬಿಟ್ಟು ಹೋಗೋಣಂತೆ ಅಷ್ಟೇ. ಹಾಗೆ ಮಾಡೋಣಂತ ಬಾ ಗುಂಡಿ, ಆಟ ಆಡೋಣಂತೆ. ಇದು ಗುಬ್ಬಿಗೂಡು ಬೇಡ, ಜರ್ಕು ಬಂಡಿ ಆಡೋಣಂತೆ ಬನ್ನಿ, ಚೆನ್ನಾಗಿರುತ್ತೆ ಇದು. ಹಾ, ಜರ್ಕು ಬಂಡಿನ? ಹಂಗಂದ್ರೆ ನಾನು ಬರ್ತೀನಂತೆ ಇರು ಪಿಂಕಿ. 1 2 3 ಸ್ಟಾರ್ಟ್, ಜರಿತೀನಿ ನೋಡಿ. <laughs> ಈಗ ಐತೆ ನೋಡ್ಗ, ಮತ್ತೆ ಬಂದು ಸುರು ಹಚ್ಕೊಂತ ನೋಡಿ. ಹುಡುಗರಿಗೆ ಏ ಸಲ ಹೇಳ್ಬೇಕು ಮಾಡ್ಬೇಕಂತ ನಾ ಅಂತ ಕಡಿ. ಮತ್ತೆ ಬಂದು ಸುಮ್ಮನೆ ಕುತ್ಕೊಂಡು ಆಟ ಆಡಕತ್ತೀರ ನೀವು. ಮಾಡಿ ನೋಡಿ ಎಲ್ಲಿ ಮಡ ಜರ್ಸಿರಿ ನಿಮ್ಮ ವೈದ ಕಣ್ಣಿಂದ ನಿಮ್ಗೆ ಬಾಯಿ ಮತ್ತೆ ಹೇಳಿದ್ರೆ ಕೇಳ್ ಕಾಣಲ್ಲ ನೀವು. ಒಂದ್ ಬಡಿಗೆ ತಗೊಂಡ್ ಬರ್ತೀನಿ ಅಂತೀರಿ. ಎದ್ದು ಹೋಗ್ತೀರಾ ಇಲ್ಲ ಇನ್ನಾಗ? ಆ ಅಲ್ಲಕ್ಕೆ ಉಸು ಸಿಗೋಲಾಗೈತಿ ನಾ ಅಂತೀನಿ. ಇದೇನ್ ಮನೆ ಕಟ್ಸೋ ಮತ್ತೆ ಇದೇನ್ ಬಿಡಂಗ್ ಕಾಣಲ್ಲ ಕಡಿ. ಒಂದ್ ಮನೆ ಮುಂದೆ ಆಡ್ಕೊ ಹೋಗ್ರಿ, ಇಲ್ಲೇ ಜಾಗ ಐತೆ ನಿಮ್ಗೆ ಆಟ ಆಡಕ? ಆ ನಿಮ್ಮ ಮನೆ ಮುಂದೆ ಜಾಗ ಇಲ್ಲ? ಅಜ್ಜಿ, ನೀನು ಏನು ಬಯಕ್ ಹೋಗ್ಬೇಡ. ನಮ್ಗೆ ಆಟ ಆಡಿದ್ರೆ ಏನಾಗ್ತಿಲ್ಲಿ ಕೂತು? ಹಾ, ಬರೇ ಬೈತಿಲ್ಲ, ನಾವು ಸುಮ್ಮನೆ ಇದೀವಿ ಅಂತಂದು. ನಮ್ಮ ಅಜ್ಜಿ ಇದ್ರಿಗೆ ಹೋಗಿ ಹೇಳ್ತೀನಿ ನೋಡಿ, ಹಿಂಗೆ ಬೈಯಕತ್ತಂದ್ರ. ಅಲ್ಲ, ಇರೋದೇ ಇಟ್ಟು ಚೋಡು ಉದ್ದದೆ ನೀನು ಒಯ್ದ ಕಡೆ ಮತ್ತೆ ನನಗೆ ಹೊಳ ಮಾತಾಡ್ತೀಯ ನೀನು? ಆ ನಾನು ಕೊಟ್ಟ ಬಿಡ್ತೀನಿ ಒಂದು ಎಬ್ಬಿ ಹೊಕ್ಕ ಇಲ್ಲ ನೆದ್ದು. ಸುಮ್ ಬಾಯಿ ಮತ್ತೆ ಹೇಳಕತ್ತ ಕೇಳಕತ್ತಿಲ್ಲ, ನನ್ ಬಡಿಗೆ ತೊಂಬರ್ಲ ನೀನು? ಇನ್ನ ಹೇ ಹೇ ಸಾಕಾಗೈತ ಕಡೆ. ಕರ್ಕೊಂಡ್ ಹೋಗು ನಿಮ್ಮ ಮಾಯನ, ಕರ್ಕೊಂಡ್ ಹೋಗ್ ಕರ್ಕೊಂಬ. ನಿಮ್ಮ ಮಾಯನ್ ದೊಡ್ಡಿದು, ಕರ್ಕೊಂಬ ಹೇಳ್ತೀನಿ ನಿಮ್ಮ ಮಾಯರಿಗೆ. ಹಾ.
ಅಯ್ಯೋ, ಇಲ್ಲದ್ಯಾ ಹಡ್ದವ? ಆ ನಿನ್ನ ಊರು ತುಂಬ ಹುಡ್ಕಾಡ ಬಂದಿಲ್ಲವ. ಹೇಳಕ್ ಬರಲ್ಲ, ನಾ ಅಲ್ಲೇ ಕೂತೀನಿ ಗುಡಿಯಾಗ ಆಡಾಕತ್ತಾರ ಬಿಡು ಅಂತಂದು ಇಲ್ಲಿ ಬಂದೆ ಉಸುಮ್ಯಾಗ ಈಗ ಆಡಾಕ. ಆ ಹೇಳ ಬರ್ಬೇಕಿಲ್ಲ ನನಗೆ.
ಏ ಅಜ್ಜಿ, ನೀ ಮಾತಾಡ್ಕೊತ ಕೂತಿದ್ದಿ, ಮತ್ತೆ ನಾವು ಒದ್ರೆ ಒದ್ರಿದೆ ನಿಂಗೆ ಕೇಳಿಸ್ಕೊಳ್ಳ, ಹಂಗ ಬಂದ ನೋಡು. ನಮಗಲ್ಲೇ ಆಡಾಡಿ ಬ್ಯಾಸ್ರಾತು, ಅದ್ರ ಸಲುವಾಗಿ ಇಲ್ಲಿ ಬಂದೆ ಆಟ ಆಡಾಕ. ಏ ಅಜ್ಜಿ, ಈಕಿ ಬೈಯಾಕ ತೋಡ್ ಅಜ್ಜಿ ನಮಗ್ ಸುಮ್ ಸುಮ್ ಕೇಳಿ ಆಟ ಆಡಾಕತ್ರ.
ಯಾಕ ಯಾಕೆ ಬೈಯಾಕತ್ತಿ? ಹುಡುಗರು ಆಟ ಆಡಾಕತ್ರಿ, ಏನಾತ ಆಟ ಆಡಿದ್ರೆ?
ಅಲ್ಲವ, ಎದಕ್ ಬೈತೈತ್ ಕೇಳ್ತಲ್ಲ ನೀ? ಎಷ್ಟ್ ಚೆನ್ನಾಗೈತಿ ಏನು ನೋಡಲ್ಲ ಉಸುಗ. ಸುಮ್ ಮಾತಾಡಿದ್ರೆ ನಾ ಯಾಕೆ ಬೈಲ್? ಉಸುಗ್ ನೋಡಲ್ಗ ಹೆಂಗ್ ಜರ್ಸ್ಯಾರ ನೋಡು ಒಂದಿಟ್ಟ ಅಲ್ಗ. ಹುಟ್ಟು ರೋಡಿಗೆ ಬಂದೈತಿ ಉಸುಗ. ಹಾ, ಮತ್ತೆ ಕೆಟ್ಟ ಬೈಬೇಕವ ಏ ನಾವು? ಅದೆಲ್ಲ ರೋಡಿಗೆ ಬಂದು ತುಳ್ಕೊಂಡು ಮಾಡಿ ಅರ್ಧ ಕರ್ಧ ಹೋಗೇ ಬಿಡ್ಬೇಕು ನೋಡಿದ್ದೇನು. ಮೊದ್ಲಕ್ಕೆ ಉಸುಗ್ ಸಿಗೋಲ್ಲ, ತುಟ್ಟಿ ಉಸುಗ. ನಿಮ್ಗೇನು ಗೊತ್ತದ? ನಿಮ್ಗೆ ಬ್ಯಾನ್ ಇದ್ರಲ್ಲ ತಂದು ಹಾಕ್ತೋರ್ ನಾವು. ರೊಕ್ಕ ನಮ್ಮ ಅಲ್ಲ, ಮತ್ತೆ ನಮಗೆ ಬ್ಯಾನ್ ಇದು. ನಿನಗೇನ್ ಬ್ಯಾನ್ ಅದ ಮಾತಾಡಕ?
ಹಾ, ಉಸುಗದಿಲ್ಲ ಅದು ನಿನ್ನ ಉಸುಗಲ್ಲ. ನೀ ರೊಕ್ಕ ಕೊಡ್ತಂದಿಲ್ಲ, ಮತ್ತೆ ಬ್ಯಾನ್ ಐತಿಲ್ಲ, ಹೋಗಿ ಮನ್ಯಾಗ ಇಟ್ಕೊ ನೀ ಅದನ್ನ. ಅಡಿಗೆ ಮನ್ಯಾಗಾರ ಇಟ್ಕೋ, ಹೋಗಿ ಪಡ್ಸಾಲ್ಯಾಗಾರ ಇಟ್ಕೋ ಅದನ್ನ. ರೋಡಿಗೆ ಯಾಕೆ ಹಾಕಿ? ಮತ್ತು ರೋಡಿಗೆ ಹಾಕಿದ್ಮ್ಯಾಗ ಹುಡುಗರು ಆಡುವ ಮಾಡುವವು, ಕುಂದ್ರಬೇಡ ಮಾಡಬೇಡ ತನ್ಕೋತ ಇನ್ನ ಒಯ್ದ ಕಡಿ ಲಿಕ್ಕ ನಿನ್ನ ಮನೆ ಮುಂದೆ ಹಾಕು.
ಮತ್ತೆ ನಾನು ಮನೆ ಮುಂದೆ ಹಾಕೊಂಡಿನಿ, ನೀ ಮನೆ ಮುಂದೆ ಬಂದು ಹಾಕಿನಿ ಏನೇನು? ಹಾ, ಯಾಕಡೆ ಮಾತಾಡ್ತದ ಒಂದಿಟ್ಟ? ಹ್ಞೂ, ಆಗ್ತಿರ್ಲಿ ಮಾತಾಡಿದ್ರೊಳಗೆ ಒಂದಿಟ್ಟ. ಸುಮ್ ಬಾಯ್ ಐತಿ, ದೇವ್ರ ಬಾಯ್ ಕೊಟ್ರ ಅಂತಂದು ಒದ್ರಾಕ್ ಹೋಗ್ಬೇಡ. ಮೊದಲ ನಿಮ್ಮ ಮೊಮ್ಮಕ್ಕಳಿಗೆ ಕರ್ಕೊಂಡು ಹೋಗಿ ಬುದ್ಧಿ ಹೇಳು. ಓ, ನಿಮ್ಮ ಮನೆ ಮುಂದೆ ರಗಡ್ ಜಾಗ ಐತೆ, ನಿಮ್ಮ ಮನೆ ಮುಂದೆ ಆಡ್ಸೋಗು. ಇಲ್ಲಿ ಯಾಕೆ ತಂದು ಆಡ್ಸಾಕತ್ತಿ ನಿಮ್ಮ ಮೊಮ್ಮಕ್ಕಳಿಗೆ? ಆ ಸ್ಕೂಟಿನ ತಂದು ಇಲ್ಲೇ ನಿಂದಿರ್ತಾರೆ, ಬೈಕ್ನ ತಂದು ಇಲ್ಲೇ ನಿಂದಿರ್ತಾರೆ. ಯಾಕ ನಿಮ್ಮ ಮನೆ ಮುಂದೆ ಜಾಗ ಇಲ್ಲನ?
ಏನಾತು? ಗಾಡಿನೂ ಇಲ್ಲೇ ನಿಂದ್ರಿಸ್ತಾರ ಮಾಡ್ತಾರ, ನಿಂದ್ರಸಲ್ಲಕ್ಕಲ್ಲ. ನಿನ್ನ ಮನೆ ಮುಂದೆ ಏನು ಬಂದು ನಿಂದ್ರಿಸ್ಯಾರ ನನ್ನ ಮಕ್ಕಳು? ರೋಡಿಗೆ ನಿಂದ್ರಿಸ್ಯಾರ ಅವರು.
ಅಲ್ಲಿ ನಮ್ಮ ಮನೆ ತಾಕ ಸಂಧೆ ಅದ, ಹಂಗಾಗಿ ಗಾಡಿ ಅದು ಬರುದಿಲ್ಲ ಮಾಡೋದಿಲ್ಲ ತಂದು ಇಲ್ಲಿ ನಿಂದಿರ್ಸ್ತಾರ. ಅದ್ರಾಗ ಏನದ? ನಿನ್ನ ಮನೆ ಮುಂದೆ ನಿಂದ್ರಿಸಿದ್ರ ಮಾಡಿದ್ರೆ ಇಟ್ಟು ಮಾತು ಹೇಳ್ಬೇಕು ನೀ ನನಗೆ. ಹಾಂ, ಉಸುಗ್ ನೀ ಯಾಕೆ ರೋಡಿನ ಮ್ಯಾಗ ಹಾಕಿ? ಹಾಂ, ನಿನ್ನ ಮನೆ ಮುಂದೆ ಹಾಕೋ ಉಸುಗ ನೋಡು ಮತ್ತೆ ನಿನ್ನ ಕಡ್ತಾನ ತಿತ್ತಿ ಈಗ.
ನನಗೆ ಯಾಕೆ ಹೊಡಿತಿ ನೀನು? ನನ್ನ ಮನೆ ಮುಂದೆ ನಾ ಹಾಕೋದಿ, ನನ್ನ ಮನೆ ಮುಂದೆ ಜಾಗ ಎಲ್ಲ ನಂದ ಮತ್ತದು. ಹಾ, ನಿನ್ ಮನೆ ಮುಂದೆ ಬಂದು ನಾ ಏನಾರ ಮಾಡಿದ ನೀನ ಸುಮ್ಮಿರ್ತೇನೆ? ಹಾ, ಇಟೆಲ್ಲ ಅತ್ತೆ ಅಲ್ಲ ಹಾರಾಡ್ ಹಾರಾಡ್ ಮಾತಾಡಕ್ ಬರ್ತಾ. ಹೋಗವ ಹೋಗ್ ಬಾ, ಶಾನೆ ಕದಿ ಹೊಡ್ಯಾಗ ಹೊಡಿತಾ ಆತ್ ಹೊಡಿತಾ ಹೊಡೆದಾರ ಹೊಡದ್ ನೀನ್ ನೋಡ್ ಮತ್ ನೀನು.
ಏನಾತ ಏನೋ ಹುಚ್ಚು ಬೋಳೆ ಆ ಕಡೆ ಏನು ಆಟ ಹಚ್ಚೇನು ಬಿಟ್ಟಂಗೆ ಬಿಟ್ಟಂಗೆ ಸುಮ್ಮದಿನ ಅಂತಂದು ಅಟ್ರ ಮಾತಾಡಕತ್ತೀನಿ ನೀನು. ಹಾಂ, ನೋಡಿ ನೀನು ಮತ್ತೆ ನಿನ್ನ ತಲೆನ ಬೋರ್ಷನ್ ಹಿಡಿದು ನಿನ್ನ ಅವಿಸ್ ಕೂದದ ಅವಿಸ್ ಕೂದ ಅಂತ ತೆಗೆದು ಬಿಡ್ತೀನಿ ನೋಡಿ ನೀನು. ಒಯ್ದ ಕಡೆ ಆ ಕರಿ ಮಾರ್ಯಾಕೆ ಅಟ್ಟ ಮಾತಾಡ್ತಾ ಓಡು ಬಿಟ್ಟು ಸೋಮೇರ್ಲಿ ಸೋಮೇರ್ಲ ತಂದಂಗ ದಿನ ಒಂದೊಂದು ಆಟ ಹಚ್ಚಳೈಕಿ. ನನ್ನ ಮೊಮ್ಮಕ್ಕ ಇಲ್ಲೇ ಆಡ್ತಾ ನೋಡಿ, ಏನು ಮಾಡ್ಕೋತಿ ಮಾಡ್ಕೊ ಹೋಗಲೇ ನೀ.
ಹ್ಞೂ, ಕೂತಾಡ್ತಲ್ಲ ಕೂತಾಡಿ ಕೂತಾಡಿ ನೋಡಕತ್ರ ನಿಮ್ ದೇವಸ್ಥಾನ. ನಾ ಸಣ್ಣವನಲ್ಲ ದೊಡ್ಡವನಲ್ಲ, ಮತ್ತೆ ಪಡ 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 ಹೊಡ್ಬಿಡ್ತೀನಿ ಮತ್ತೆ ನಾ ಹೇಳ್ತೀನಿ ನೋಡು. ನೀ ಮುಸಿನ ಕಾಲ ಇಟ್ಟಿರ್ಬಾರ್ದು, ನನ್ನ ಮನೆ ಕಡೆ ಕಾಲ ಇಟ್ಟಿರ್ಬಾರ್ದು ಇವ್ರು. ಆ ಒಂದ್ ತಿಂಗಳ ಆತ್ ಹೇಳಕತ್ತ, ಆಡಕ್ ಹೋಗ್ಬೇಡ್ರಪ್ಪ ಆಡಕ್ ಹೋಗ್ಬೇಡ್ರಿ, ಸಮಾಧಾನದಿಂದ ಹೇಳಕತ್ತೀನಿ. ಆ ಮತ್ ನೀನು ದೊಡ್ಡಕ್ಕಾಗಿ ಬುದ್ಧಿ ಎಲ್ಲಿತ್ತಿ ನೀನು? ಆ ಮಮ್ಮ ಕೈಗೆ ಆಡಕ್ ಹೋಗ್ಬೇಡ್ರಪ್ಪ ಮಾಡಕ್ ಹೋಗ್ಬೇಡ್ರಿ, ತುಟ್ಟಿ ಉಸುಗದ ನಡ್ರಿ ಅಂತಂದ್ ಕರ್ಕೊಂಡ್ ಹೋಗ್ಬಿಟ್ಟು ಮತ್ತೆ ನನ್ನ ಮೇಲೆ ಜಗಳಕ್ ಬಂದ.
ನೀನು ಈಗ ಸಮಾಧಾನದಿಂದನೇ ಹೇಳ್ಬೇಕಿತ್ತು. ಹಾಂ, ಈ ಪ್ರಿಯ ಸಿಟಿಗೇರ್ ಹೇಳಿದ್ರೆ ಮತ್ತೆ ನನಗೂ ಸಿಟ್ಟು ಬರ್ತೈತಿ. ನಾ ಇಲ್ಲಾರ್ದಾಗ ಸಮಾಧಾನದಿಂದ ಹೇಳಿಯ ಮತ್ತೇನು ಹಿಂಗೆ ಸಿಟ್ಟಿಗೇರ್ ಹೇಳಿ ಹುಡುಗರಿಗೆ ಹೊಡೆದಿಯ ಬಡ್ದಿಯ ಅಂತಂದು ನಮಗರ ಏನು ಗೊತ್ತು? ಹುಡುಗರು ಅಂಚೆ ಮನ್ಯಾಗ ಹೇಳಿಕ ಮಾಡ್ಲಿಕ್ಕಂದ್ರೆ ಹಾಂ ಕೂತ್ರೆ ಏನಾಯ್ತದು? ಹುಡುಗರು ಮತ್ತೆ ಆಡುವ ಮಾಡುವವು.
ಹುಡುಗರು ಆಡಾಕ ಮಾಡಾಕ ಮನ್ನ ಬೇಕನು? ಆ ರಗುಡ್ ರೋಡ್ ಅದ, ಗುಡಿ ಗುಂಡಾರದ ಅಲ್ಲಿ ಆಡಕ್ಕಾಗಲ್ಲನು? ಬೇಕಾದ್ರೆ ನೀನು ಆಡುವ ಮಾಡುವ ಅಂದ್ರೆ ಒಂದು ಮನೆ ಮುಂದೆ ಒಂದ್ ಟ್ರ್ಯಾಕ್ಟರ್ ಉಸುಗು ಉಳಿಸ್ಕೊ, ಉಸುಗು ಉಳಿಸ್ಕೊಂಡು ಆಡಕ್ ಹಚ್ಚಲಿ, ನನಗೇನ್ ಹೇಳಕ್ ಬರ್ತಿ?
ನನಗೇನು ಹೇಳ್ತೆ ಪತ್ರೋಳಿ ನೀ ಇದನ್ನೆಲ್ಲ. ಹಾಂ, ನಾವು ಮನೆ ಕಟ್ಸೋ ಮುಂಚೆ ಕರಗೂಡು ಉಸಗ್ನ ಸಣ್ಣವರು ದೊಡ್ಡವರು ಉಸುರು ಬಂದಾಗ ಕೂತ್ ಹೋಗಿದ್ರು. ನಾವು ಒಬ್ಬರಿಗೆ ಒಂದು ಮಾತು ಹತ್ತಿದ್ದಿಲ್ಲ. ನಾವು ಕುಂದ್ರೋರ ಮಾಡೋರ ಅಂತ ಸುಮ್ಮ ಇರ್ತಿದ್ದೇವೆ. ನಿನ್ನಂಗೆ ಮಾಡಿಲ್ಲ ನಾವು ಒಂದು ದಿನ ಕೇಳ್ಬೇಕಾದ್ರೆ ಊರಾಗ.
ನಾ ಪತ್ರೋಳಿ, ನಾ ಪತ್ರೋಳಿ, ನೀ ಪತ್ರೋಳಿ ವೈದ ಕಡೆ. ಹಾ, ಕರ್ಕೊಂಡ್ ಹೋಗಿ ನಿಮ್ಮ ಅಮ್ಮ ಕಣ್ ಮೊದಲು ಊರೆಲ್ಲ ಮಾತಾಡ್ತಾ. ಹಾ, ನೀ ಮಾಡಿದ್ದು ನಿನ್ ಸುತ್ತ, ನಾ ಮಾಡಿದ್ದು ನನ್ ಸುತ್ತ. ನೀ ಮಾಡಿದ್ ನನ್ನ ಇದ್ರಿಗೆ ಹಾಕೋಬೇಡ, ನಿನ್ ಸ್ವಸ್ಥರಿದ್ರಿಗೆ ನಿಮ್ಮ ಅಮ್ಮ ಇದ್ರಿಗೆ ನಿಮ್ಮ ಮಕ್ಕಳ ಇದ್ರಿಗೆ ಹೋಗ್ ಹೋಗು, ನನ್ನ ಇದ್ರಿಗೆ ಹಾಕ್ ಬರ್ತೀನಿ ನೀನು.
ಈ ಪಿಂಕ ನಡಿ ಮನೆಗೆ ಹೋಗು ಮತ್ತೆ ನಡಿ. ನೋಡಿ ಕೆಟ್ಟ ಮಾತಾಡಕತ್ತ ಬಾಯ್ ಐತಂತಂದು. ಬಾಯ್ ಎಲ್ಲಕ್ಕಿಂದ ಬಂಬಾಯ್ ಐತಕ್ಕಿಂದ. ಹಾಂ, ಕಟ್ಟಿಗೆ ಬಾಯ್ ಆಗಿದ್ರೆ ಒಡ್ದು ಹೋಗಿತ್ತಕ್ಕಿಂದ ಇಟ್ಟೊತ್ತಿಗೆ ಊರುದ್ದ ಮಾತಾಡ್ತಾ. ನಡಿ ಮನೆಗೆ ಹೋಗು ಮತ್ತೆ ನಡ್ರಿ, ಇಲ್ಲಿ ಮನೆ ಮುಂದೆ ಅಡ್ಕೊ ಬರ್ರಿ. ಯಪ್ಪ ಹೋರ್ ನೀವು ನಿಮ್ಮ ನಿಮ್ಮ ಮನೆಗೆ ಹೋರ ಕಡೆ. ನಾಯಿ ತೆಗೆದು ಲಕ್ಷಣ ಕಳ್ಕೊಬಾರ್ದು, ಕಟ್ಟು ಹುಚ್ಚು ನಾಯಿ ಇದ್ದಂಗೆ ಅದು ಜೋಗನಾಯ ಜೋಗನಾಯ.
ನಂದು ಬಾಯರ ಬೊಂಬಾಯ ಆದ್ರೆ ನಿನ್ ಬಚ್ಚಲ್ ಮೋರದ ಬಾಯ್ ಬಾಯರ ಬಾಯ ತರನು. ಹಾ, ಹೋ ಮೊದಲು ಹೋಗಿ ಪಿನಾಲ್ಗಿನ ಹಾಕೊಂಡು ತೊಳ್ಕೊ ಹೋಗು. ಎತ್ತ ಮಾತಾಡ್ತಿ ಏನ್ ಸುದ್ದಿ ಹೊಲ್ಕಟ್ ನೋಡು ಬಾಯಾಗ ನೀನು. ಯಾರ ಕೇಳಿದವರು ಗಾಬರಿಗೆ ಹೇಳ್ತೀನಿ. ನಾಲ್ಕು ಮಂದಿ ಸ್ವಸ್ಥರು ಹೆಂಗ್ ಹೇಳ್ದಾರ ನಿನ್ ಕೈಯಾಗ ಒಯ್ದು. ಇನ್ನೊಮ್ಮೆ ಬರ್ಲಿ ಇವ್ರು ಅವಾಗ ಐತಿ ನಿಂತ.
ಹ್ಞೂ ಹೌದವ, ನಾಲ್ಕು ಮಂದಿ ಸ್ವಸ್ಥರು ಹೆಂಗೆ ನೋಡ್ತಾರನೋ ಅವ್ರಿಗೆಲ್ಲ ಚಿಂತೆ ನಿನಗ ಅದ ಭಾಳ. ಕುಂದ್ರ ಹುಚ್ಚು ಬೋಸಡಿ ಅವ ಐದ ಕಡೆ ಕಟ್ಟೋದು ಮಾತಾಡ್ತಿಯಲ್ಲ. ನನ್ನ ಮನೆ ಸಂಸಾರ ನಿನಗೆ ಯಾಕೆ ಬೇಕಲ್ಲೇ? ನಿಂದ ನೀ ತೊಕ್ಕೋ, ನಮ್ಮ ಮನೇದು ಯಾಕೆ ಬರ್ತೀನಿ ನೀನು? ಅವ್ರಿಗೆ ಹೆಂಗೆ ನೋಡ್ಕೊಂಡಿನಿ ಮಾಡ್ಕೊಂಡಿನಿ ಅಂತಂದು ಅವ್ರಿಗೆ ಗೊತ್ತದದು. ಹಾಂ, ನೀ ಹೆಂಗೆ ಇರ್ತೀನೋ ನಾನು ಹಂಗೆ ಇರ್ತೀನಿ.
ಸೂಪರ್ ಅಜ್ಜಿ ಸೂಪರ್.
ಅಜ್ಜಿಗೆ ಬೈ, ಇನ್ನೊಂದ್ ಸ್ವಲ್ಪ ಬೈ ನೀನು. ನಾವ್ ಯಾವಾಗ ಆಟ ಆಡಕ್ ಬಂದ್ರೆ ಹಿಂಗೆ ಬೈತಾ ಮಾಡ್ತಾ ಮತ್ತೆ ನಮ್ಗೆ ಹೊಳಸ್ ಕಳಿಸ್ತಾ ಯಾರು ಇಲ್ಲ. ಬೈ ಅಜ್ಜಿ, ಬೈ ಅಜ್ಜಿ, ನೀ ಸಕ್ಕು ಅಜ್ಜಿ, ಬೈ ಇನ್ನೊಂದ್ ಸ್ವಲ್ಪ.
ನಿನ್ನ ಗುಂಟಿ ಮ್ಯಾಗಿನ ಜುಟ್ಲಾರ ಹಾರಿಸ್ತೀನಿ ನೋಡಿ ನೀನು ಮತ್ತೆ ಹೇಳ್ತೀನಿ ಈಗ. ಹಾಂ, ಐಸ್ ಕೂದಲದ ಕ್ಯಾಂಪನ್ನು ಐಸ್ ಕಿತ್ತೆ ಬಿಡ್ತೀನಿ ಅಂತ ನೀನು. ಇಟ್ಟದಿ ನೋಡು, ಎಷ್ಟು ಖುಷಿ ಆಗತ್ತೆ ನೋಡು ಆಕಿ. ಹಾಂ, ಹುಚ್ಚು ಮೂಳಿ, ಆ ಹುಚ್ಚು ಮೂಳಿ ಒಯ್ದು ಓ ಮನೆಗೆ ಹೋಗಿ ಸಣ್ಣಕದಿ. ಈಗ ಇಟ್ಟದ ಇಟ್ಟು ಬುದ್ಧಿಕ್ಕನು ನಾ ದೊಡ್ಡಕ್ಕಾಗಿನ ಎಂತ ಬುದ್ಧಿ ಬರ್ತಾವನ.
ಏ ಪಿಂಕವ, ನಡಿ ಯವ್ವ, ಏಟ ಮಾತ್ರ ತಗೊಂಡು ನಡಿ. ನೀವು ನಮ್ಮ ಮನೆ ಮುಂದೆ ಆಡ್ಕೊ ಬರಕ್ಕೆ ರಗಡ್ ಜಾಗ ಐತೆ ಅಲ್ಲಿ. ಇಲ್ಕಂಗ್ ಗುಡಿಯ ನಡ್ರಿ, ಎಲ್ಲ ಇನ್ನೊಂದು ಸ್ವಲ್ಪ ಕುಂದಿರ್ತೀನಿ ಅಂತ ಆಟ ಆಡ್ಕೊಂಡು ನಡ್ರಿ. ಒಟ್ಟು ಸತ್ಲ ಅಂದ್ರೆ ಹೆಗಲ್ ಮ್ಯಾಗ ಏರ್ಕೊಂಡು ಹೋಗ ಆಯ್ಕೆ ಅದನ್ನ ತೊಗೊಂಡು ಹೋಗಲಕ್ಕ, ಉಸುಕ್ ಸದ್ಯಕ್ಕೆ ಮೈ ಮ್ಯಾಗ ಹಾಕೊಂಡು ಹೋಗಲಕ್ಕ.
ಹಾ ಅಜ್ಜಿ, ಬಂದ್ವಿ. ಏ ಪಿಂಕಿ, ನಿಮ್ಮ ಮನೆ ಮುಂದೆ ಆಟ ಆಡೋಮಂತ ನಡ್ರಿ ಅಲ್ಲೇ ಎಲ್ಲಾರು.
ಇದು ಎಲ್ಲರೂ ಊರಾಗ ನಡೆಯುವಂಥ ಸಾಮಾನ್ಯ ವಿಷಯ ರೀ. ಯಾರ ಮನೆ ಕಟ್ಟಾಗ ಉಸುಗ್ ಹಾತು ಹಾಕಿದ್ರೆ ಮಾಡಿದ್ರೆ ಅಂತಂದ್ರೆ ರೀ, ಹುಡುಗರು ಹೋಗಲ್ಲ ಆಟ ಆಡಕ್ಕೆ ಕುಂದಿರ್ತಾವು. ಇವ್ರು ಉಸುಗ್ ಹಾಕ್ತಾರು, ಬೈಯಕ್ಕೆ ಶುರು ಮಾಡಿಬಿಡ್ತಾರೆ. ಕೂತ್ರನು ಮಾಡಿದ್ರೂ ಮನೆ ಜರಿತೈತಿ ಮಾಡ್ತೈತಂದು. ಅದು ಅವ್ರದ್ದು ಕರೆ ಬಿಡ್ರಿ. ಮತ್ತು ತುಟ್ಟಿ ಉಸುಗದ ತಂದು ಹಾಕಿರ್ತಾರೆ. ಹುಡುಗರು ಆಡಿದ್ಗೋನ ಮಾಡಿದ್ಗೋನ ಮತ್ತು ತಳಗ ಉಸುಗ್ ಹೋಗುತ್ತೆ, ಮತ್ತು ಹಾಳಾಗುತ್ತೆಲ್ಲ ತಂದು ಸಿಟ್ಟು ಬರ್ತೈತೆ. ಆದರೆ ಏನು ರೀ, ಹುಡುಗರಿಗೇನು ತಿಳಿತೈತೇನು? ಅವು ಹುಡುಕ್ ಬುದ್ಧಿ ಇರ್ತದೆ ಅವಕ್ಕೆ. ಚಂದ ಕಾಣಿಸ್ತಾವು, ಆಟ ಆಡಕ್ಕೆ ಹೋಕ್ಕವು. ಹಾಗಾಗಿ ತಿಳಿಸಿ ಹೇಳ್ರಿ, ಬೈಯಕ್ಕೆ ಹೋಗ್ಬೇಡ್ರಿ, ಹೊಡಿದು ಮಾಡೋದು ಮಾಡಕ್ಕೆ ಹೋಗ್ಬೇಡ್ರಿ. ಅದು ತಿಳಿಸಿ ಹೇಳ್ರಿ ಅಂತಂದು ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಯಾವ ಥರ ನಿಮ್ಗೆ ವಿಡಿಯೋ ಬೇಕಂತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸಪೋರ್ಟ್ ಮಾಡ್ಕೊತಾ ಇರ್ರಿ ಅಂತಂದು ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.